ಚಿಕ್ಕದಾಗಿ ಪೂಜೆ ಮಾಡ್ತಾರೋ ದೊಡ್ಡದಾಗಿ ಪೂಜೆ ಮಾಡ್ತಾರೋ ಅವರೊಬ್ರು ಭಕ್ತರು ಅಂದರೆ ಆ ಕಮೆಂಟಲ್ಲಿ ನೀನು ತಾನು ಅಂತ ಯೂಸ್ ಮಾಡೋದಕ್ಕೂ ಮುಂಚೆ ನಿಮ್ಮಲ್ಲಿ ರಾಯರ ಬಗ್ಗೆ ಭಯ ಇದೆಯಾ, ಭಕ್ತಿ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳಿ. ಆಮೇಲೆ ನಮಗೆ ಭಯ ಭಕ್ತಿ ಬಗ್ಗೆ ಹೇಳ್ಕೊಳ್ಳಿ. ಏನೋ ಭಗವಂತ ಜಾಸ್ತಿ ಭಯ ಭಕ್ತಿ ಅನ್ನೋದನ್ನ ನನಗೆ ಕೊಡದೇ ಇದ್ರು ಸ್ವಲ್ಪ ಮಟ್ಟಕ್ಕಾದ್ರೂ ಭಯ ಭಕ್ತಿ ಅನ್ನೋದನ್ನ ಕೊಟ್ಟಿದ್ದಾರೆ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ನಮ್ಮ ಮನೆಯ ಮನದ ಮುದ್ದು ರಾಯರ ಸೇವೆ ಹೇಗಾಯಿತು ಮನೆಯಲ್ಲಿ, ಹಾಗೆ ನನಗೆ ಆದ ಅನುಭವಗಳನ್ನ ಈ ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ರಾಯರ ಸೇವೆ ಮನೇಲಿ. ಅಭಿಷೇಕ ಆಗಲಿ ಪೂಜೆ ಆಗಲಿ ತುಂಬಾ ಚೆನ್ನಾಗಾಯಿತು. ಹಾಗೆ ರಾಯರಿಂದ ಬಹಳ ಆಶೀರ್ವಾದ ಕೂಡ ಪಡ್ಕೊಂಡೆ. ರಾಯರ ಒಂದು ಆಶೀರ್ವಾದ ಸಾಕು ನನಗೆ ಅಂತ ಅನಿಸುತ್ತೆ. ಯಾವಾಗಲೂ ಅಷ್ಟೇ ರಾಯರಿಗೆ ಸೇವೆನ ಸಲ್ಲಿಸಿ ಅವರಿಂದ ಒಂದು ಆಶೀರ್ವಾದನ ಪಡ್ಕೊಂಡಾಗ ಆಗುವಂತಹ ಖುಷಿಗೆ ಬೆಲೆ ಕಟ್ಟೋದಕ್ಕಾಗಲ್ಲ. ಮತ್ತು ರಾಯರ ಒಂದು ಆಶೀರ್ವಾದದ ಮುಂದೆ ಬೇರೆ ಯಾವುದೂ ಕೂಡ ದೊಡ್ಡದು ಅಥವಾ ಮುಖ್ಯ ಅಂತ ಅನ್ಸಲ್ಲ. ಅಷ್ಟು ಖುಷಿ ಆಗುತ್ತೆ rayaru ಒಮ್ಮೆ ಆಶೀರ್ವಾದ ಮಾಡಿದ್ರೆ ಸಾಕು ಅಂತ ಕಾಯ್ತಿರುವಾಗ ಬಾರಿ ಬಾರಿ ಆಶೀರ್ವಾದನ ಮಾಡಿದಾಗ. ಬುಧವಾರನೇ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ರಾಯರ ಫೋಟೋ ಎಲ್ಲ ಒರೆಸಿ ಗಂಧ ಎಲ್ಲ ಇಟ್ಕೊಂಡಿದ್ದೆ. ಮತ್ತು ಗುರುವಾರ ಬೆಳಗ್ಗೆನೂ ಕೂಡ ರಾಯರಿಗೆ ಸೇವೆ ಸಲ್ಲಿಸೋ ಸಮಯದಲ್ಲಿ ಸ್ವಲ್ಪ ಗಂಧನ ಇಡ್ತೀನಿ ಪೂಜೆ ಮಾಡೋ ಟೈಮಲ್ಲಿ. ಹಾಗೆ ಹಿಂದಿನ ದಿನನೇ ಅಂದರೆ ಬುಧವಾರನೇ ನಾನು ಮಡೀಲಿದ್ದಾಗ ರಾಯರಿಗೆ ರವೆ ಉಂಡೆ ಕೂಡ ಮಾಡ್ಕೊಂಡಿದ್ದೆ. ಮತ್ತು ಮಾರ್ಕೆಟ್ಗೆಲ್ಲ ಹೋಗ್ಬಿಟ್ಟು ಹೂಗಳೆಲ್ಲ ತೊಗೊಂಡು ಬಂದೆ. ತುಂಬ ಚೆನ್ನಾಗಿ ಸಿಕ್ಕುತ್ತೆ ಇತ್ತೀಚೆಗಂತೂ ನಮ್ಮೂರಲ್ಲಿ ಹೂಗಳು. ಖುಷಿ ಆಗುತ್ತೆ ಒಂದು ರೀತಿ ಮಾರ್ಕೆಟ್ಗೆ ಹೋದಾಗ ರಾಯರಿಗೆ ಅಂತ ಹೂಗಳನ್ನ ತೊಗೊಳ್ಳುವಾಗ. ನನಗಂತೂ ಒಂದು ಬಟ್ಟೆ ಬರೆಗಳ ಮೇಲೆ ಅಷ್ಟು ಆಸೆ ಅನ್ನೋದಿರಲ್ಲ. ರಾಯರಿಗೆ ಹೂ ತೊಗೊಳ್ಳೋದು ಅಂದರೆ ನನಗೆ ತುಂಬ ಇಷ್ಟ. ಎಲ್ಲ ಕಡೆ ಓಡಾಡ್ತೀನಿ, ಯಾವ ಅಂಗಡೀಲಿ ಹೂ ಚೆನ್ನಾಗಿದೆ, ಯಾವ ಅಂಗಡೀಲಿ ಹೂ ಚೆನ್ನಾಗಿ ಸಿಗುತ್ತೆ ಅಂತ ಆ ಥರ ಹುಡುಕಿ ತೊಗೊಂಡು ಬರ್ತೀನಿ. ಮಾರ್ಕೆಟ್ಗೆ ಹೋದಾಗ ಚೆನ್ನಾಗಿ ಹೂ ಸಿಕ್ಬಿಟ್ರೆ ಅದೊಂಥರ ಖುಷಿ. ರಾಯರಿಗೆ ಅಂತ ತಂದಾಗ ಹೇಳೋಕ್ಕಾಗಲ್ಲ ಆ ಖುಷಿನ, ಅಷ್ಟು ಖುಷಿ ಆಗುತ್ತೆ. ಹೂಗಳೆಲ್ಲ ತುಂಬ ಚೆನ್ನಾಗಿ ಸಿಕ್ತು. ಮತ್ತು ಬೆಳಗ್ಗೆ ತುಂಬ ಬೇಗನೆ ಎದ್ದೆ. ಎದ್ದ ಕೂಡಲೇ ನಾನು ಹಿಂದಿನ ದಿನ ದೀಪಗಳನ್ನ ಯಾವಾಗಲೂ ರೆಡಿ ಮಾಡಿ ಇಟ್ಕೊಳ್ತಿದ್ದೆ. ನೆನ್ನೆ ದೀಪನ ಕ್ಲೀನ್ ಮಾಡೋಷ್ಟು ನನಗೆ ಟೈಮ್ ಸಿಗಲಿಲ್ಲ. ನಿನ್ನೆ ಏನು ಮಾಡೋದು ಅಂತ ಹೇಳಿ ಸುಮ್ಮನೆ ಅದೇ ಬೆಳಗ್ಗೆ ಎದ್ದು ಕೂಡಲೇ ದೀಪಗಳೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸದಾಗಿ ಬತ್ತಿ ಎಲ್ಲ ಹಾಕಿ ರಾಯರ ಸೇವೆಗೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಚಾಪೆ ಹಾಕ್ಕೊಂಡು ಅವ್ರ ಮುಂದೆ ಪೂಜೆಗೆ ಅಂತ ಕೂತ್ಕೊಂಡೆ. ಕೂತ್ಕೊಂಡಾಗ ಸ್ವರ್ಗದಲ್ಲಿ ಕೂತಿದ್ದೀವೇನೋ ಅಂತ ಅನಿಸುತ್ತೆ. ಲಾಸ್ಟ್ ವೀಕು ಕೂಡ ಮನೆಯಲ್ಲಿ ನಾನು ಈ ರೀತಿ ಗ್ರ್ಯಾಂಡಾಗಿ ರಾಯರಿಗೆ ಸೇವೆನ ಸಲ್ಸೋಕ್ಕಾಗಲಿಲ್ಲ, ಸಿಂಪಲ್ಲಾಗಿ ಮಾಡಿಬಿಟ್ಟು ನಾನು ಹೊರಗಡೆ ಹೋಗಿದ್ದೆ. ಆದರೆ ಈ ವಾರ ಮಾತ್ರ ತುಂಬ ಚೆನ್ನಾಗಾಯಿತು. ರಾಯರನ್ನ ಈ ಅಲಂಕಾರದಲ್ಲಿ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿತ್ತು. ಪ್ರತಿದಿನ ಹಾಗೆ ಪ್ರತಿ ಗುರುವಾರ ನಾನು ಹೇಳ್ಕೊಳ್ಳುವಂತಹ ಎಲ್ಲ ಶ್ಲೋಕಗಳನ್ನು ಕೂಡ ರಾಯರ ಮುಂದೆ ಕೂತ್ಕೊಂಡು ಹೇಳ್ಕೊಂಡೆ. ಅದರಲ್ಲಿ guru ಸ್ತೋತ್ರ, ಹನುಮಾನ್ ಚಾಲೀಸ್ ಮತ್ತು ದುರ್ಗಾ ಸ್ತೋತ್ರ, ಭಗವದ್ಗೀತೆ, ಕೃಷ್ಣನ್ ಶ್ಲೋಕ ತುಂಬ ಚೆನ್ನಾಗಿರುತ್ತೆ. ರಾಯರ ಮುಂದೆ ಕೂತ್ಕೊಂಡು ಶ್ಲೋಕಗಳನ್ನ ಹೇಳ್ತಾ ಅವ್ರನ್ನ ನೋಡ್ತಿದ್ರೆ ಒಂದು ರೀತಿ ಖುಷಿ ಆಗ್ತಿರುತ್ತೆ. ಎಲ್ಲ ಶ್ಲೋಕಗಳನ್ನು ಹೇಳ್ಕೊಂಡು ರಾಯರಿಗೆ ಅಭಿಷೇಕ ಎಲ್ಲ ಮಾಡಿ ಆದಮೇಲೆ ದೀಪಾರಾಧನೆ ಕೂಡ ಮಾಡಿದೆ. ಇದು ಸೇರಿ ಮೂರನೇ ವಾರ ನಾನು ದೀಪಾರಾಧನೆ ಮಾಡಿದ್ದು. ಅಷ್ಟೇ ನನ್ನ ಕೈಲಿ ಮಾಡೋಕ್ಕಾಗಿದ್ದು. ಸ್ಟಾರ್ಟಿಂಗು ದೀಪಾವಳಿ ಹಬ್ಬದ ಮೊದಲನೇ ವಾರ ನಾನು ಮಾಡಿರಲಿಲ್ಲ. ಬಟ್ ನನಗೆ ದೀಪಾರಾಧನೆ 3 ವಾರ ಸಿಕ್ತು. ಏನೊಂದು ಕೂಡ ಬೇಡ್ಕೊಂಡಿಲ್ಲ, ಎಲ್ಲ ಭಗವಂತನ ಇಚ್ಛೆ, ಭಗವಂತ ಏನು ಕೊಡ್ತಾರೋ ನೆಮ್ಮದಿ ಅನ್ನೋದನ್ನು ಕೊಡಪ್ಪ ಭಗವಂತ, ಅಷ್ಟೇ ನಾನು ಬೇಡ್ಕೊಳ್ಳೋದು. ಪ್ರತಿ ಗುರುವಾರ ಅಂತ ಬಂದಾಗ ನಾನು ಏನೂ ಕೂಡ ರಾಯರ ಹತ್ರ ಬೇಡ್ಕೊಳ್ಳಲ್ಲ, ಬದಲಾಗಿ ನಮ್ಮ ಈ ಸೇವೆನ ನೀವು ಸ್ವೀಕಾರ ಮಾಡಿ ಅಂತ ಹೇಳಿ ನಾವು ಸೇವೆನ ಸಲ್ಲಿಸ್ತೀವಿ. ಈ ವಾರ ಕೂಡ ಹಾಗೆ ಮಾಡಿದೆ, ತುಂಬ ಚೆನ್ನಾಗಾಯಿತು ಸೇವೆ ಎಲ್ಲ, ಖುಷಿ ಆಯಿತು. ಕೊನೆಯಲ್ಲಿ ರಾಯರಿಗೆ ಆರತಿ ಕೂಡ ಮಾಡಿ ಅವರಿಂದ ಆಶೀರ್ವಾದ ಕೂಡ ಪಡ್ಕೊಂಡೆ. ಟೋಟಲ್ ಆಗಿ ಹೇಳಬೇಕಂದ್ರೆ ಮನೇಲಿ ಬಹಳ ಚೆನ್ನಾಗಾಯಿತು ಪೂಜೆ. ಮತ್ತು ಅದೆಲ್ಲ ಆದಮೇಲೆ ನಾನು ಫೋನ್ ನೋಡಿದೆ, ಒಂದೆರಡು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು, ಅದು ಮಧ್ಯರಾತ್ರಿಲಿ ಎದ್ದು ಹಾಕಿದ್ರು. ನೋಡಿ ಒಂದು ರೀತಿ ಖುಷಿ ಆಯಿತು. ಏನು ಗೊತ್ತಾ, ಅವ್ರು ಅಷ್ಟೊಂದು ಫ್ರೀ ಮಾಡಿಕೊಂಡು ಬಂದು ನನಗೆ ಕಮೆಂಟ್ ಹಾಕಿರ್ತಾರಲ್ಲ ಕೆಟ್ಟ ಕೆಟ್ಟದಾಗಿ, ನೋಡಿ ಒಂದು ರೀತಿ ಖುಷಿ ಪಟ್ಟು ಮತ್ತೆ ಅವ್ರಿಗೆ ರಿಪ್ಲೈನ ಕೊಟ್ಟು ಅದನ್ನು ನನ್ನ ಚಾನಲಿಂದ ಅಂದರೆ ಆ ವಿಡಿಯೋಯಿಂದ ಡಿಲೀಟ್ ಮಾಡಿದೆ. ಅಲ್ಲಿ ಹೇಳಿದರು ಬರೀ ಬುರುಡೆ ಬಿಡ್ತೀಯಾ ಅಂತ. ಬುರುಡೆ ಬಿಡಬೇಕು ಅಂದರೆ ಯಾವ ರೀತಿ ಬುರುಡೆ ಬಿಡಬೇಕು ಅಂತ ನನಗೆ ಗೊತ್ತಿಲ್ಲ, ನಾನು ತಿಳಿಸ್ಕೊಡ್ತಿರೋದು ರಾಯರ್ದು ಅಷ್ಟೇ. ನನ್ನ ವಿಡಿಯೋ ನನ್ನ ಟೈಟಲ್ಲು, ಅದನ್ನು ಕೇಳೋವಂತಹ ಹಕ್ಕು ಯಾರಿಗೂ ಕೂಡ ಇಲ್ಲ. ಇಷ್ಟ ಇದ್ದರೆ ನೀವು ವಿಡಿಯೋಗಳನ್ನ ನೋಡ್ಬೋದು, ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ನನ್ನ ವಿಡಿಯೋ ಬಂದರೆ ನೀವು ತಕ್ಷಣ ಬ್ಲಾಕ್ ಮಾಡ್ಬೋದು. ಅದನ್ನು ಬಿಟ್ಟು ಅಷ್ಟು ನೀಟಾಗಿ ರಾಯರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೆ ಬಂದ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು. ಒಂದೇ ಹೇಳೋದು, rayaru ಪ್ರತಿಯೊಂದನ್ನು ನೋಡ್ತಿರ್ತಾರೆ. ನಾನು ಅಷ್ಟೇ ನಂಬಿರೋದು ರಾಯರನ್ನ. ಯಾರು ಏನೇ ಮಾಡಲಿ rayaru ಗಮನಿಸ್ತಿರ್ತಾರೆ. ಅದು ನಾನೇ ಆಗಿರಲಿ ಬೇರೆಯವರೇ ಆಗಿರಲಿ, ಅವರು ಸರಿಯಾದ ರೀತಿಲಿ ಬುದ್ಧಿ ಅನ್ನೋದನ್ನು ಕಲಿಸ್ತಾರೆ. ಇಷ್ಟೇ ನಾನು ತಿಳ್ಕೊಂಡು ಬಂದಿರೋದು. ಯಾರು ಏನೇ ಅನ್ನಲಿ ಏನೇ ಮಾಡಲಿ ನನ್ನ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಬದಲಾಗಿ ರಾಯರಿಗೆ ಹೇಳ್ತೀನಿ. ಆ ಕಮೆಂಟ್ಗಳನ್ನು ಕೂಡ ನಾನು ರಾಯರಿಗೆ ತಿಳಿಸ್ದೆ. ತಿಳಿಸ್ಬಿಟ್ಟು ಅಲ್ಲಿ ಹಾಗೆ ಬಿಟ್ಟರೆ ಚೆನ್ನಾಗಿರಲ್ಲ. ಮುಂಚೆ ನನಗೆ ಗೊತ್ತಾಗ್ತಿರ್ಲಿಲ್ಲ, ಕೆಟ್ಟ ಕೆಟ್ಟದಾಗಿ ಬರುವಂತಹ ಕಮೆಂಟ್ಗಳನ್ನ ಹಾಗೆ ಬಿಟ್ಬಿಡ್ತಿದ್ದೆ ವಿಡಿಯೋಗಳಲ್ಲಿ. ಇತ್ತೀಚೆಗೆ ಕಲ್ತ್ಕೊಂಡೆ, ಆ ಥರದ್ದೆಲ್ಲ ಅಲ್ಲಿ ಇಡಲೇಬಾರ್ದು ಅಂತ ಹೇಳಿ ಡಿಲೀಟ್ ಕೂಡ ಮಾಡಿದೆ. ಏನು ಎಲ್ಲವನ್ನು ಕೂಡ rayaru ನೋಡ್ತಿರ್ತಾರೆ ಅನ್ನೋ ನಂಬಿಕೆ ಅಷ್ಟೇ. ರಾಯರೇ ಎಲ್ಲವನ್ನೂ ಕೂಡ ಆ ರೀತಿ ಕೆಟ್ಟ ಕೆಟ್ಟದಾಗಿ ಮಾಡುವಂತಹ ಕಮೆಂಟ್ಗಳಿಗೆ ಉತ್ತರನ ರಾಯರೇ ಕೊಡ್ತಾರೆ, ಕಾಯಬೇಕು ಅಂತ ಅಂದ್ಕೊಂಡು ಸುಮ್ಮನಾದೆ. ಅದೊಂದು ರೀತಿ ಅನುಭವ ಆಯಿತು. ಇನ್ಯಾವ ರೀತಿ ತಿಳಿಸ್ಕೊಡ್ಬೇಕು ಬುರುಡೆ ಅಂದರೆ, ಇನ್ಯಾವ ರೀತಿ ಬಿಡಬೇಕು ಕೂತ್ಕೊಂಡು ಬುರುಡೆನ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಬುರುಡೆ ಬಿಡೋ ಅಂತಹ ವಿಡಿಯೋಗಳು ಕೂಡ ನನಗೆ ಮಾಡೋದಕ್ಕೆ ಬರಲ್ಲ. ಏನೋ rayaru ಜ್ಞಾನ ಕೊಟ್ಟರೆ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಬೇಕಾದರೆ ವಿಡಿಯೋ ಮಾಡೋದನ್ನೇ ಬಿಟ್ಬಿಡ್ತೀನಿ ಹೊರತು ಈ ರೀತಿ ಬುರುಡೆ ಎಲ್ಲ ಬಿಟ್ಟು ನಿಮ್ಮನ್ನು ಎಂಕರೇಜ್ ಮಾಡೋವಂಥದ್ದು, ಎಂಟರ್ಟೈನ್ಮೆಂಟ್ ಮಾಡೋಂಥ ವಿಡಿಯೋಗಳನ್ನ ನಾನು ಮಾಡೋದೇ ಇಲ್ಲ. ಟಾಪಿಕ್ ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡ್ತೀನಿ, ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಆದರೆ ನಿಮಗೆ ಬೇಕಾಗಿರುವಂತಹ ಎಂಟರ್ಟೈನ್ಮೆಂಟ್ ಟಾಪಿಕ್ನ, ಅಂದರೆ ಬುರುಡೆ ಬಿಡುವಂತಹ ಟಾಪಿಕ್ಗಳನ್ನ ನಾನು ನನ್ನ ವಿಡಿಯೋಗಳಲ್ಲಿ ಮಾಡೋದೇ ಇಲ್ಲ. ಹಾಗೆ ಇನ್ನೊಬ್ಬರು ಹೇಳಿದರು ಏನಂತ, ಭಯ ಭಕ್ತಿ ಅನ್ನೋದಿಲ್ವಾ, ಹಾಗೆ ಹೀಗೆ ಅದೇನೋ ಹೇಳಿದರು rayaru ನಿಮಗೆ ಸರಿಯಾಗಿ ಅದು ಯಾವ ಪದಗಳನ್ನ ಹೇಳೋದಕ್ಕೆ ಬೇಜಾರು ಆ ರೀತಿ ಎಲ್ಲ ಹೇಳಿದರು. ಹೌದು, ನನ್ನಲ್ಲೇನಾದರೂ ತಪ್ಪಿದರೆ ಅಥವಾ ನನ್ನ ವಿಡಿಯೋಗಳಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ rayaru ನಾನು ಅಂತಲ್ಲ ಯಾರನ್ನೂ ಕೂಡ ಬಿಡಲ್ಲ. ನಾನೇನು ಸಪ್ರೇಟ್ ಅಲ್ಲ ರಾಯರಿಗೆ. ತಪ್ಪು ಮಾಡಿದ್ರೆ rayaru ನನಗೂ ಕೂಡ ಬುದ್ಧಿ ಕಲಿಸ್ತಾರೆ.
ಈ ರೀತಿಯೆಲ್ಲ ನೀವು ಕಮೆಂಟ್ ಹಾಕೋದಕ್ಕೂ ಮುಂಚೆ ಯೋಚನೆ ಮಾಡಬೇಕು. ಒಬ್ಬರು ರಾಯರ ಭಕ್ತರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಿದ್ದೀರಾ ನೀವು ಮಾತಲ್ಲಿ ಅನ್ನೋದನ್ನು ತಿಳ್ಕೊಳ್ಳಿ. ಆ ಮಾತಲ್ಲೇ ನಿಮ್ಮಲ್ಲಿ ಭಯ ಭಕ್ತಿ ಅನ್ನೋದಿಲ್ಲ ಅಂದರೆ ಒಬ್ಬರು ಏನು ಅವರು ಚಿಕ್ಕದಾಗಿ ಪೂಜೆ ಮಾಡ್ತಾರೋ ದೊಡ್ಡದಾಗಿ ಪೂಜೆ ಮಾಡ್ತಾರೋ ಅವರೊಬ್ಬರು ಭಕ್ತರು ಅಂದರೆ ಆ ಕಮೆಂಟಲ್ಲಿ ನೀನು ತಾನು ಅಂತ ಯೂಸ್ ಮಾಡೋದಕ್ಕೂ ಮುಂಚೆ ನಿಮ್ಮಲ್ಲಿ ರಾಯರ ಬಗ್ಗೆ ಭಯ ಇದೆಯಾ, ಭಕ್ತಿ ಇದೆಯಾ ಅನ್ನೋದನ್ನು ತಿಳ್ಕೊಳ್ಳಿ. ಆಮೇಲೆ ನಮಗೆ ಭಯ ಭಕ್ತಿ ಬಗ್ಗೆ ಹೇಳ್ಕೊಡಿ. ಏನೋ ಭಗವಂತ ಜಾಸ್ತಿ ಭಯ ಭಕ್ತಿ ಅನ್ನೋದನ್ನು ನನಗೆ ಕೊಡದೇ ಇದ್ರೂ ಸ್ವಲ್ಪ ಮಟ್ಟಕ್ಕಾದರೂ ಭಯ ಭಕ್ತಿ ಅನ್ನೋದನ್ನು ಕೊಟ್ಟಿದ್ದಾರೆ. ನಾನು ಯಾವಾಗಲೂ ರಾಯರ ಹತ್ರ ಕೇಳ್ಕೊಳ್ಳೋದು ಇನ್ನೂ ಹೆಚ್ಚಿನ ಭಕ್ತಿ ಶ್ರದ್ಧೆ ಅನ್ನೋದನ್ನು ಕೊಡಿ ಅಂತ ಹೊರತು ಬೇರೇನೂ ಕೂಡ ನಾನು ಅವ್ರ ಹತ್ರ ಬೇಡ. ಏನೋ ಯಾವತ್ತೂ ವಿಡಿಯೋ ನೋಡದೇ ಇರೋರು ನಿನ್ನೆ ವಿಡಿಯೋನ ನೋಡಿಬಿಟ್ಟು ಬಂದು ಈ ರೀತಿ ಎಲ್ಲ ಮಾತಾಡಿದ್ರು. ಆಗಲಿ, ಎಲ್ಲನೂ ಕೂಡ rayaru ನೋಡ್ತಿರ್ತಾರೆ. ರಾಯರಿಗೆ ಗೊತ್ತಿಲ್ಲದೆ ನಾವೊಂದು <coughs> ಅಂತ ಕೆಂಬೋದಕ್ಕೂ ಕೂಡ ಆಗಲ್ಲ. ಅದರಲ್ಲೂ ನಾವು ರಾಯರಿಗೆ ಭಕ್ತರಾಗಿದ್ದೀವಿ ಅಂದಮೇಲೆ ಅವ್ರಿಗೆ ಗೊತ್ತಿಲ್ಲದೆ ನಾವು ಏನೊಂದು ಕೂಡ ಮಾಡೋದಕ್ಕಾಗಲ್ಲ. ಹಾಗೆ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸಗಳನ್ನು ಕೂಡ rayaru ನೋಡ್ತಿರ್ತಾರೆ ಅಂತ ನಂಬಿದ್ದೀನಿ. ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, rayaru ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತೀನಿ. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಬ್ಧಿಪಾರ ಕಾಮಾರಿಮಾಕ್ಷಮಿಶಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗಜರಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ guru ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ್ತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಜ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶು ದುರತ್ಯಯೋ ಪ್ರಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯ ವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗಾಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭೂಮಿ ಮಹಾವಂದ್ಯ ಸುಪತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತ ಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೇ ಸ್ಯಾದ್ಯ ಭಯಾಪಹ ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಪರೋಕ್ಷೀಕೃತ ಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರಾಕಂಪವಚ ಕೌಂಟ್ಯ ಮುಖ ಯೇಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾ ದ್ವಾಮಿತಾ ನಿತ್ಯಂ ಇಷ್ಟಾರ್ಥ ಸುರ್ನ ಸಂಶಯಃ. ಹಂತನಕ್ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಉಪಸ್ಥಾಚು ದದಾತಿ ಗುರುರಾತ್ಮವಿತ್. ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ ಯಶ್ಕರೋತಿ ಶಃ ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮಧ್ವಮದ ದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ. ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯ ಮಧ್ಯ ಸರ್ವತೀರ್ಥಫಲಾಪ್ತಯೇ. ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ. ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮೈ ಕಾಮಾದಿಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷ ಸಮುದ್ಧರ guru ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಪ್ಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಾಸ್ಯ ಜಪಾದ್ ಭವೇತ್. ಯಪ್ಪಿಮೇಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾಜನಃ ಸ್ತೋತ್ರೇಣಾನೇನ ಯತ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್. ಭೂತಪ್ರೇತ ಪಿಶಾಚಾದಿ ಪೀಡಾ ನ ತಸ್ಯ ನ ಜಾಯತೆ. ತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ. ಪರವಾದಿ ಜಯೋ ದಿವ್ಯಜ್ಞಾನ ಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ. ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿ ಪೀಡನಂ ನ ಜಾಯತೆ ಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ guru ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಂ ಯಪ್ಪಟೆ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತಲ ಸಾಕ್ಷಿ ಹಯ ಶ್ರೋತ್ರಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿದಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು.